ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಒಂದು ಡ್ರೀಮ್ ಅನ್ನೋದಿರುತ್ತೆ. ಆ ಒಂದು ಡ್ರೀಮ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಹಾರ್ಡ್ ವರ್ಕ್ನ ಹಾಕ್ತಾರೆ, ಸಾಕಷ್ಟು ಎಫರ್ಟ್ನ ಸಾಕಷ್ಟು ಜನ ಹಾಕ್ತಾರೆ. ಸೊ ಇವತ್ತು ನಾನು ಮಾತಾಡ್ತಾ ಇರ್ತಕ್ಕಂಥ ಟಾಪಿಕ್ಕು, ಯೂಟ್ಯೂಬಲ್ಲಿ ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಮತ್ತು ಯೂಟ್ಯೂಬಲ್ಲಿ ಯಾರೆಲ್ಲ ದುಡ್ಡು ಅರ್ನ್ ಮಾಡ್ಬೇಕಂತ ಇದ್ದೀರಾ ಮತ್ತು ಯೂಟ್ಯೂಬಲ್ಲಿ ಯಾರೆಲ್ಲ ಹೆಸರು ಮಾಡ್ಬೇಕಂತ ಇದ್ದೀರಾ ಅಂಥವರು ಈ ಒಂದು ವಿಡಿಯೋನ ನೋಡಲೇಬೇಕಾಗುತ್ತೆ. ಯಾಕಂದರೆ ನಿಮಗೆ ರಿಯಾಲಿಟಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿದೆ. ಯಾಕೆಂದರೆ ಇವತ್ತು ಹತ್ತತ್ರ ಒಂದು ಒಂದೂವರೆ ವರ್ಷ ಆಯಿತು ಯೂಟ್ಯೂಬ್ಗೆ ಬಂದು. ಯೂಟ್ಯೂಬಲ್ಲಿ ಇದುವರೆಗೂ ಯಾವುದೇ ರೀತಿಯ ಒಂದು ಅಮೌಂಟ್ ನನಗೆ ಬಂದಿಲ್ಲ. ಕಾರಣ ನನ್ನ channel ಮಾನಿಟೈಸೇಷನ್ ಆಗದೇ ಇರ್ತಕ್ಕಂಥದ್ದು. ಸೊ ಮಾನಿಟೈಸೇಷನ್ ಆಗಬೇಕಾದ್ರೆ ಯೂಟ್ಯೂಬಲ್ಲಿ ಕೆಲವೊಂದಿಷ್ಟು ಮಾನದಂಡಗಳನ್ನು ಇದ್ದಾವೆ. ಅದು ಕೆಲವರು ಬೇಗ ಫಾಲೋ ಅಪ್ ಮಾಡ್ತಾರೆ, ಕೆಲವರಿಗೆ ಲೇಟಾಗಿ ಬರುತ್ತೆ. ಸೊ ಹಾರ್ಡ್ ವರ್ಕ್ ಅನ್ನೋದು, ಕಂಟಿನ್ಯೂಟಿ ಅನ್ನೋದು ಪ್ರತಿಯೊಬ್ಬರು ಇಲ್ಲಿ ಫಾಲೋ ಅಪ್ ಮಾಡಲೇಬೇಕಾಗಿದೆ. ಯಾಕೆಂದರೆ ಇವತ್ತು ಕೆಲವರು channel ನ ಕ್ರಿಯೇಟ್ ಮಾಡಿದ್ಮೇಲೆ ಒಂದು ತಿಂಗಳು ಅಥವಾ ಎರಡು ತಿಂಗಳು ಅಥವಾ ಆರು ತಿಂಗಳು ಅಥವಾ ಒಂದು ವರ್ಷದೊಳಗಡೆ ಸಾಮಾನ್ಯವಾಗಿ ಕಂಪ್ಲೀಟ್ ಆಗಿಬಿಡುತ್ತೆ. ಕೆಲವ್ರದ್ದು ಎರಡು ವರ್ಷ ಮೂರು ವರ್ಷನೂ ತಗೊಳುತ್ತೆ. ಆದರೆ ಹಾರ್ಡ್ ವರ್ಕು ಮತ್ತು ಕಂಟಿನ್ಯೂಟಿ ಮತ್ತು ಎಗೇನ್ ಮಿಸ್ಟೇಕ್ಸ್, ನಾವು ಏನು ಮಿಸ್ಟೇಕ್ಸ್ ಮಾಡ್ತಾ ಇದ್ದೀವಿ ಅನ್ನೋದು ಇಲ್ಲಿ ಭಾಳ ಮುಖ್ಯ ಆಗುತ್ತೆ. ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ಗೆಲ್ಲೋದಕ್ಕಾಗಲ್ಲ, ಬಟ್ ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ಗೆಲ್ಲಬಹುದು. ಅದು ಯಾವಾಗ ನೀವು ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಯಾವ ಥರ ಇರುತ್ತೆ, ನೀವು ನಿಮ್ಮ ಹಾರ್ಡ್ ವರ್ಕ್ನ ಯಾವ ಥರ ಹಾಕ್ತೀರಾ, ನಿಮ್ಮ ಎಫರ್ಟ್ ಯಾವ ಥರ ಹಾಕ್ತೀರಾ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಸೊ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿರೋದು ಅತಿ ಮುಖ್ಯವಾಗಿ. ಸೊ ನನ್ನ channel ಎಕ್ಸಾಂಪಲ್ ಕೊಡೋದಾದರೆ ಹತ್ತತ್ರ ಒಂದೊಂದು ವೀಡಿಯೋಗೆ ಇಂಪ್ರೆಷನ್ಸು ಜಾಸ್ತಿ ಬರುತ್ತೆ, ಬಟ್ ಅದನ್ನು ಸ್ಕಿಪ್ ಮಾಡಿಬಿಟ್ಟಿರ್ತಾರೆ. ಅಲ್ಲಿ ಸ್ಕಿಪ್ ಮಾಡೋದಕ್ಕೆ ಕಾರಣ ತಮ್ನೇಲ್ ಅಟ್ರಾಕ್ಟಿವ್ ಆಗಿರ್ತಾ ಇಲ್ಲದೇ ಇರ್ತಕ್ಕಂಥದ್ದು ಒಂದು ಬಹುಮುಖ್ಯವಾದ ಕಾರಣ ಅಂತ ಹೇಳ್ಬೋದು. ನಾವು ಯಾವಾಗ ತಮ್ನೇಲ್ನ ಅಟ್ರಾಕ್ಟಿವ್ ಆಗಿ ಕ್ರಿಯೇಟ್ ಮಾಡೋದಿಲ್ವೋ ಸೊ ಜನ ಅದನ್ನು ಸ್ಕಿಪ್ ಮಾಡಿಬಿಡ್ತಾರೆ. ಬೇರೆಯವ್ರ ವೀಡಿಯೋಸ್ನ ನಾವು ಯಾವ ಥರ ಸ್ಕಿಪ್ ಮಾಡ್ತೀವೋ ಸೊ ನಮ್ಮ ವೀಡಿಯೋಸ್ನು ಸಹ ಜನ ಆಡಿಯನ್ಸ್ ಅದೇ ಥರ ಸ್ಕಿಪ್ ಮಾಡ್ತಾರೆ. ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಒಂದು ತಮ್ನೇಲ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಸಾಕಷ್ಟು ಎಫರ್ಟ್ ಇತ್ತೀಚೆಗೆ ನಾನು ಹಾಕ್ತಾ ಇದ್ದೀನಿ. ಸೊ ನೀವು ಅಷ್ಟೇ ಒಂದೊಳ್ಳೆ ತಮ್ನೇಲ್ನ ಕ್ರಿಯೇಟ್ ಮಾಡಿಕೊಂಡು ವೀಡಿಯೋಸ್ಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಆದಷ್ಟು ಟ್ರೆಂಡಿಂಗ್ ಟಾಪಿಕ್ಸ್ನ ನೀವು ತೊಗೋಬೇಕಾಗುತ್ತೆ. ಸೊ ಟ್ರೆಂಡಿಂಗ್ ಟಾಪಿಕ್ಸ್ ತಗೊಂಡಿದ ತಕ್ಷಣ ನೀವು ನಿಮ್ಮ channel ವೈರಲ್ ಆಗಿಬಿಡುತ್ತೆ, ನಿಮ್ಮ ವೀಡಿಯೋಸ್ ವೈರಲ್ ಆಗುತ್ತೆ, ವ್ಯೂಸ್ ಜಾಸ್ತಿ ಬಂದ್ಬಿಡುತ್ತೆ, ಸಬ್ಸ್ಕ್ರೈಬ್ ಬರುತ್ತೆ ಅಂತಲ್ಲ. ಟ್ರೆಂಡಿಂಗಲ್ಲಿರ್ತಕ್ಕಂಥದ್ದು ಆದಷ್ಟು ವ್ಯೂಸ್ ಜಾಸ್ತಿ ಆಟೋಮೆಟಿಕ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇತ್ತೀಚೆಗೆ ಅಬ್ಸರ್ವ್ ಮಾಡಿರ್ಬೋದು, ಸಾಕಷ್ಟು ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಕೆಲವೊಂದಿಷ್ಟು ಟ್ರೆಂಡಿಂಗ್ ಟಾಪಿಕ್ಸ್ನ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಆದರೂ ವ್ಯೂಸ್ ಕಡಿಮೆ ಬರ್ತಾ ಇದೆ. ಸೊ ವ್ಯೂಸ್ ಕಡಿಮೆ ಬರ್ತಾ ಇದೆ ಅಂತ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದು ಬಿಟ್ಟಿಲ್ಲ. ಒಂದು ವಿಡಿಯೋ ಮಾಡಬೇಕಾದ್ರೆ ಒಂದು ದಿನಕ್ಕೆ ಮಿನಿಮಮ್ ಎರಡರಿಂದ ಮೂರು ಅವರು ಸ್ಪೆಂಡ್ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಆ ಒಂದು ಎರಡರಿಂದ ಮೂರು ಅವರ್ ಕಂಟಿನ್ಯೂಟಿ ಆ ಒಂದು ವಿಡಿಯೋಸ್ಗೆ ಅಪ್ಲೋಡ್ ಮಾಡೋದಕ್ಕೆ ಆ ಒಂದು ಟೈಮ್ ಅನ್ನೋದು ಸ್ಪೆಂಡ್ ಮಾಡಲೇಬೇಕು. ಸೊ ಇದು ಕಂಟಿನ್ಯೂಟಿ ಇರಬೇಕಾಗುತ್ತೆ. ಮತ್ತು ಇದರಲ್ಲಿ ಹಾರ್ಡ್ ವರ್ಕು ಅದೇ ಥರ ಇರಬೇಕು, ಸ್ಮಾರ್ಟ್ ವರ್ಕು ಅದೇ ಥರ ಇರಬೇಕು. ಇಲ್ಲೂ ಇಲ್ಲಿ ಇನ್ನೊಂದು ವಿಚಾರ ನಾವಿಲ್ಲಿ ಮಾತಾಡೋದಾದರೆ, ನನ್ನ ಒಂದು channel ಗೆ ಸಂಬಂಧಪಟ್ಟಂತೆ ತೊಂಬತ್ತೇಳು ಪರ್ಸೆಂಟ್ ಜನ ನಾನು ಹಾಕುವಂಥ ಒಂದು ವೀಡಿಯೋಸ್ನ ನೋಡ್ತಾರೆ.
ಆ ತೊಂಬತ್ತೇಳು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾರೆ, ಇನ್ನು ಉಳಿದಿರ್ತಕ್ಕಂಥದ್ದು ಮೂರು ಪರ್ಸೆಂಟ್ ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಪ್ರತಿಯೊಬ್ಬರು ಎಲ್ಲರೂ ಎಲ್ಲ channel ಸಬ್ಸ್ಕ್ರೈಬ್ ಮಾಡಲ್ಲ. ಸೊ ಸ್ಟಾರ್ಟಿಂಗಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೇಬೇಕು. channel ಗ್ರೋತ್ ಆಗಬೇಕಂದ್ರೆ ಪ್ರತಿಯೊಬ್ಬರು ಅಷ್ಟೇ channel ನ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಆಡಿಯನ್ಸ್ ನಿರ್ದಿಷ್ಟವಾದ ಒಂದು ಆಡಿಯನ್ಸ್ ಬರ್ತಾರೆ, ಆ ಒಂದು ಆಡಿಯನ್ಸ್ನ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾಗುತ್ತೆ channel ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಬಟ್ ಅದು ಇರಿಟೇಷನ್ ರೂಪದಲ್ಲಿ ಇರಬಾರ್ದು. ಸೊ ಸ್ಟಾರ್ಟಿಂಗು ನಾನು ಮಾಡ್ತಾ ಇರ್ತಕ್ಕಂಥ ಒಂದು ಮಿಸ್ಟೇಕ್ಸು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇರಿಟೇಷನ್ ಜನಕ್ಕೆ ಯಾವಾಗ ಇರಿಟೇಷನ್ ಆಗುತ್ತೋ, ಪದೇ ಪದೇ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಂತ ನಾವು ಕೇಳ್ತಾ ಇರ್ತೀವೋ, ಜನ ಆಟೋಮೆಟಿಕ್ಲಿ ಅನ್ಸಬ್ಸ್ಕ್ರೈಬ್ ಆಗ್ತಾರೆ, ಆಟೋಮೆಟಿಕ್ಲಿ ಆ channel ನ ಪ್ರಮೋಟ್ ಮಾಡ್ತಲ್ಲ. ಯಾಕಂದರೆ ಜನ ಯಾವಾಗ ನಮ್ಮ channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಒಂದು ನಿರ್ದಿಷ್ಟವಾದ ಒಂದು ಆಡಿಯನ್ಸ್ ಅನ್ನೋದು ನಮಗೆ ಬರಬೇಕಾಗುತ್ತೆ. ಅಂತ ಒಂದು ಆಡಿಯನ್ಸ್ ಬಂದಾಗ subscribers ಸಂಖ್ಯೆ ಎಷ್ಟೇ ಇರಲಿ ತಲೆ ಕೆಡಿಸ್ಕೋಬೇಡಿ, ಕಂಟಿನ್ಯೂಟಿ ಇರಲಿ. ಒಂದೂವರೆ ವರ್ಷದಿಂದ ಸತತವಾಗಿ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. youtube ಇಂದ ಇದುವರೆಗೂ ಯಾವುದೇ ರೀತಿ ಒಂದು ರೂಪಾಯಿ ಹಣ ಬಂದಿಲ್ಲ. ಬಟ್ ಸಾಕಷ್ಟು ಇನ್ವೆಸ್ಟ್ಮೆಂಟ್ ನಾನಿಲ್ಲಿ ಮಾಡಿದ್ದೀನಿ. ಬಟ್ ಎಫರ್ಟ್ ಅನ್ನೋದು ಹಾಗೇ ಇದೆ. ಒಂದಲ್ಲ ಒಂದು ದಿನ ಅದಕ್ಕೆ ಒಂದು ಪ್ರತಿಕ್ರಿಯೆ, ಅದಕ್ಕೆ ಒಂದು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಸೊ ಆ ಒಂದು ಕಾರಣಕ್ಕೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ. ಮತ್ತು ಮಿಸ್ಟೇಕ್ಸ್ ಏನೆಲ್ಲ ಮಾಡಿದ್ದೀನಿ, ಯಾಕೆ ವ್ಯೂಸ್ ಬರ್ತಾ ಇಲ್ಲ, ಯಾಕೆ youtube ನನ್ನ channel ರೆಕಮೆಂಡ್ ಮಾಡ್ತಾ ಇಲ್ಲ ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ channel ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅಂದರೆ ಇಲ್ಲಿ ಏನಾಗುತ್ತಂದರೆ, ಒಂದು ದಿನಕ್ಕೆ ಒಂದೇ ಒಂದು ದಿನಕ್ಕೆ ನಾವು ಇಲ್ಲಿ ಬೆಳೀಲಿಕ್ಕಾಗಲ್ಲ. youtube ಲ್ಲಿ ಪ್ರತಿನಿತ್ಯದ ಒಂದು ಹಾರ್ಡ್ ವರ್ಕ್ ಇರುತ್ತೆ. ಪ್ರತಿನಿತ್ಯ ನಾವು ಊಟ ಯಾವ ಥರ ಮಾಡ್ತೀರಾ, ಬಟ್ಟೆ ಯಾವ ಥರ ಹಾಕ್ಕೊಳ್ತೀರಾ, ಸೊ youtube ಲ್ಲೂ ಅಷ್ಟೇ ಪ್ರತಿನಿತ್ಯ ತನ್ನದೇ ಆದ ಒಂದು ಹಾರ್ಡ್ ವರ್ಕ್ ಇರುತ್ತೆ. ಇಲ್ಲಿ ಪ್ರತಿನಿತ್ಯ ಜನರಿಗೆ ನಾವು ಬಂದು ಪರಿಚಯ ಮಾಡ್ಕೊಳ್ತಾ ಇರಬೇಕು. ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರು ಹೊಸೊಬ್ರು ಬರ್ತಾನೆ ಇರ್ತಾರೆ ಈ ಒಂದು ಆ youtube ಜಗತ್ತಿಗೆ. ಸೊ ಇಲ್ಲಿ ಪ್ರತಿನಿತ್ಯ ಡೆವಲಪ್ಮೆಂಟ್, ಹೊಸ ಹೊಸ ಅಪ್ಗ್ರೇಡ್ ಆಗ್ತಾ ಇರಬೇಕಾಗುತ್ತೆ. ನಾವು ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಇದ್ದಂತೆ channel ಸಹ ನಮ್ಮನ್ನ ಪ್ರಮೋಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ನಾವೇನಾದರೂ ತಿಂಗಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಆ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬಂದರೆ ಯಾರೂ ಸಹ ನಮಗೆ ಸಪೋರ್ಟ್ ಮಾಡಲ್ಲ, ಯಾವ youtube ಸಹ ನಮ್ಮನ್ನ ರೆಕಮೆಂಡ್ ಮಾಡೋದಿಲ್ಲ. ಸೊ ಕಂಟಿನ್ಯೂಟಿ ಇರಲಿ, ಪ್ರತಿನಿತ್ಯ ಸಾಧ್ಯವಾದಷ್ಟು ಒಂದು ವಿಡಿಯೋ ಮಾಡಿ. ಅದೆಷ್ಟು ನಿಮಿಷದ ಅನ್ನೋದು ನಿಮ್ಮ ಒಂದು ಕಾನ್ಸೆಪ್ಟ್, ನಿಮ್ಮ ಒಂದು ಕಂಟೆಂಟ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ವಿಡಿಯೋನ ಹಾಕೋದಕ್ಕೆ ಪ್ರಯತ್ನ ಪಡಿ. ಇತ್ತೀಚೆಗೆ ನಾನು ಅದೇ ಫಾಲೋ ಅದೇ ಸ್ಟೆಪ್ಸ್ನ ನಾನು ಫಾಲೋ ಅಪ್ ಮಾಡ್ತಾ ಇರೋದು. ಸಬ್ಸ್ಕ್ರೈಬರ್ ಸಂಖ್ಯೆ ತೀರಾ ಕಡಿಮೆ ಇದೆ, ಪರವಾಗಿಲ್ಲ. ಯಾಕೆಂದರೆ without editing skills, without background skills, without ಒಂದು ಮೈಕು, youtube ಲ್ಲಿ ಗಂಧ ಗಾಳಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇವತ್ತು ಸಾಕಷ್ಟು ಜನ ಇದ್ದಾರೆ ನನ್ನಂಥವ್ರು. ಸೊ ಅಂಥದ್ರಲ್ಲಿ one K two K subscribers ಆಗಿದ್ದಾರೆ ಅಂದ್ರೆ ಅದು ಒಂದು ರೀತಿಯ ಒಂದು ಖುಷಿ ಪಡ್ತಕ್ಕಂಥ ಒಂದು ವಿಚಾರನೇ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರ ಹಾರ್ಡ್ ವರ್ಕ್ ಅಷ್ಟೊಂದು ಇರುತ್ತೆ. ಇಲ್ಲಿ ಯಾವುದೇ ರೀತಿಯ ಒಂದು ಮೈಕ್ ಇರೋದಿಲ್ಲ. ಮೈಕ್ ಬಳಸೋದ್ರಿಂದ ಏನು ವಾಯ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮತ್ತೆ ಐಫೋನಲ್ಲಿ ವಿಡಿಯೋಸು ಮಾಡೋದ್ರಿಂದ ಕ್ಲಾರಿಟಿನೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಎಲ್ಲರೂ ಐಫೋನ್ನ ಪರ್ಚೇಸ್ ಮಾಡ್ಕೊಳ್ಳೋದು ಇತ್ತೀಚಿನ ದಿನಗಳಲ್ಲಿ ತೀರಾ ಕಷ್ಟ ಆಗ್ಬಿಟ್ಟಿದೆ. ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದು. ಸೊ ಪ್ರತಿಯೊಬ್ಬರು ತಮ್ಮ ಮೊಬೈಲ್ ಏನಿದೆ ಅದೇ ಮೊಬೈಲಲ್ಲಿ ಆದಷ್ಟು ಕ್ಲಾರಿಟಿ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ವಿಡಿಯೋವನ್ನು ಮಾಡೋದ್ರ ಮುಖಾಂತರ ಒಂದು ರೇಂಜ್ಗೆ ಆಡಿಯನ್ಸ್ನ ನಾವು ಇಲ್ಲಿ ತಲುಪಬೇಕಾಗಿದೆ. ನೋಡಿ, youtube ಅನ್ನೋದು ಒಂದು ದೊಡ್ಡ ಸಮುದ್ರ ಇದ್ದಂಗೆ. ಪ್ರತಿಯೊಬ್ಬರು ಸಹ ಇಲ್ಲಿ ಈಜು ಬೇಕು, ಈಜಿ ಕಲಿತು ಈಜನ್ನು ಆಡಬೇಕಾಗುತ್ತೆ ಇಲ್ಲಿ. ಸೊ ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಒಂದು ಅವಕಾಶ ಅನ್ನೋದು ಸಿಕ್ಕೇ ಸಿಗುತ್ತೆ youtube ಲ್ಲಿ. ಮತ್ತು ಅದರಿಂದ ಅರ್ನಿಂಗ್ಸು ಸಹ ಬಂದೇ ಬರುತ್ತೆ. ಸೊ ಕೇವಲ ನಾವು ದುಡ್ಡುಗೋಸ್ಕರ ವೀಡಿಯೋಸ್ನ ಮಾಡಬಾರದು.
ನಮ್ಮಲ್ಲಿರ್ತಕ್ಕಂಥ ಸ್ಕಿಲ್ಸ್ ಆಗಿರ್ಬೋದು, ಜನಕ್ಕೆ ಬೇಕಾ ಬೇಕಾಗಿರ್ತಕ್ಕಂಥ ಒಂದು ಅಗತ್ಯತೆಗಳನ್ನು ತಿಳಿಸ್ಕೊಡ್ತಕ್ಕಂಥದ್ದು, ಜನರಿಗೆ ಉಪಯೋಗ ಆಗುವಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಕ್ಕಂಥದ್ದು. ಸೊ ಇಂತಹ ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತಗೊಂಡು ಆಡಿಯನ್ಸ್ನ ರೀಚ್ ಮಾಡೋದಕ್ಕೆ ನಾವು ನೋಡಬೇಕಾಗುತ್ತೆ. ಪ್ರತಿಯೊಬ್ಬರ ವೀಡಿಯೋಸು ವೈರಲ್ ಆಗುತ್ತೆ ಅಂತ ಇಲ್ಲಿ ಹೇಳಲಿಕ್ಕಾಗಲ್ಲ, ಬಟ್ ಪ್ರತಿಯೊಬ್ಬರ ವೀಡಿಯೋಸು ವೈರಲ್ ಆಗಬೇಕಂದ್ರೆ ಎಫರ್ಟ್ ಅನ್ನೋದಿರಬೇಕು. ನಾವು ವೀಡಿಯೋಸೇ ಆಗಿಲ್ಲ ಅಂದರೆ ವೀಡಿಯೋಸ್ ಯಾವ ಥರ ವೈರಲ್ ಆಗುತ್ತೆ? ವೀಡಿಯೋಸ್ ಹಾಕಬೇಕು, ಹ್ಯಾಶ್ ಟ್ಯಾಗ್ಸು, ತಮ್ನೇಲು ಇವೆಲ್ಲ ಅಟ್ರಾಕ್ಟಿವ್ ಆಗಿದ್ದಾಗ ಮಾತ್ರ channel ಆಟೋಮೆಟಿಕ್ಲಿ ಗ್ರೋತ್ ಆಗುತ್ತೆ. ಮತ್ತು ಕಂಟಿನ್ಯೂಟಿ ಇರಲಿ, ಆದಷ್ಟು ಟ್ರೆಂಡಿಂಗ್ ಟಾಪಿಕ್ಸ್ನ ತೊಗೊಂಡು ವೀಡಿಯೋಸ್ನ ಮಾಡಿ. ಈಗ ಟ್ರೆಂಡಿಂಗ್ ಯಾವುದು? I P L ನಡೀತಾ ಇದೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಸೊ ಇಂಥವುಗಳಿಗೆ ಸಂಬಂಧಪಟ್ಟಂತೆ ನಿಮ್ಮದೇ ಆದ ಒಂದು ವಾಯ್ಸಲ್ಲಿ ನಿಮ್ಮದೇ ಆದ ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡಿಕೊಂಡು ಅದನ್ನು ಜನರಿಗೆ ಸುಲಭವಾದ ಭಾಷೆಯಲ್ಲಿ, ಭಾಷೆ ಮೇಲೆ ನಿಮಗೆ ಹೇಳ್ತಾ ಇದ್ದೀನಿ, ಭಾಷೆ ಮೇಲೆ ಹಿಡಿತಾ ಇರಬೇಕಾಗುತ್ತೆ. ಸೊ ನಿಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಇಲ್ಲಿ ತಿಳಿಸ್ಕೊಡ್ತಕ್ಕಂಥದ್ದು ತುಂಬ ಕಷ್ಟ ಆಗುತ್ತೆ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಆಡು ಭಾಷೆಯಲ್ಲಿ, ಎಲ್ಲರೂ ಮಾತಾಡ್ತಕ್ಕಂಥ ಒಂದು ಭಾಷೆಯಲ್ಲಿ, ಜನರಿಗೆ ಸುಲಭವಾಗಿ ಅರ್ಥವಾಗುವಂಥ ಒಂದು ಭಾಷೆಯಲ್ಲಿ ಮಾತನಾಡಿದಾಗ ಮಾತ್ರ ಜನರು ಕೇಳಿಸ್ಕೊಳ್ಳುವ ಒಂದು ಒಂದು ಪ್ರಮೇಯವಿರುತ್ತೆ, ಕೇಳಿಸ್ಕೊಳ್ಳುವಂಥ ಒಂದು ವಿಚಾರಕ್ಕೆ ಕೈ ಹಾಕ್ತಾರೆ. ಇನ್ನು ಮಾನಿಟೈಸೇಷನ್ ಬಗ್ಗೆ ನಾವು ಮಾತಾಡೋದಾದರೆ ನಾಲ್ಕು ಸಾವಿರ ವಾಚ್ ಅವರ್ಸು ಮತ್ತು ಒಂದು ಸಾವಿರ subscribers ನ ನಾವು ಇಲ್ಲಿ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಮಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ youtube ಕಡೆಯಿಂದ ಒಂದು ಅವಕಾಶ ಅನ್ನೋದು ಸಿಗುತ್ತೆ. ಸೊ ಇದು ಪ್ರತಿಯೊಬ್ಬರಿಗೂ ಟಫ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಸಾವಿರ subscribers ಆಗೋದು ಬಹಳ ಸುಲಭ, ಆದರೆ ನಾಲ್ಕು ಸಾವಿರ ವಾಚ್ ಅವರ್ಸ್ ಆಗೋದು ಬಹಳನೇ ಕಷ್ಟ. ಸೊ ಅದಕ್ಕೆ ಅಡ್ಡದಾರಿ ಹಿಡ್ಕೊಂಡು ಹೋಗುವಂಥ ಅವಶ್ಯಕತೆ ಏನಿಲ್ಲ. ಕಂಟಿನ್ಯೂಟಿಯಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಿ, ಮತ್ತು ನೀವು ಹೇಗೇನು ಏನೇನು ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅದನ್ನು ಫಾಲೋ ಅಪ್ ಮಾಡಿಕೊಂಡು ಅದನ್ನು ತಿದ್ದುಕೊಂಡು ಮುಂದೆ ಹೋಗ್ತಾ ಇರಿ. ಒಂದಲ್ಲ ಒಂದು ದಿನ channel ಮಾನಿಟೈಸೇಷನ್ ಹತ್ರ ಆಗುತ್ತೆ, ಒಂದಲ್ಲ ಒಂದು ದಿನ channel ಮಾನಿಟೈಸೇಷನ್ ಆಗುತ್ತೆ. ಸೊ ಐನೂರು ಇದ್ದಿದ್ದು ಸಾವಿರ ಆಗುತ್ತೆ, ಸಾವಿರ ಇದ್ದಿದ್ದು ಎರಡು ಸಾವಿರ, ಎರಡು ಸಾವಿರ ಮೂರು ಸಾವಿರ, ಮೂರು ಸಾವಿರ ನಾಲ್ಕು ಸಾವಿರ ಆಗುತ್ತೆ, ಫುಲ್ ಟೈಮ್ ಮಾನಿಟೈಸೇಷನ್ ಆಗುತ್ತೆ. ಸೊ ಫುಲ್ ಮಾನಿಟೈಸೇಷನ್ ಆಗಬೇಕಂದ್ರೆ ನಾಲ್ಕು ಸಾವಿರ ವಾಚ್ ಅವರ್ಸ್ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೊ ಏನಿಲ್ಲ, ಒಂದು ಸಾವಿರ ವೀಡಿಯೋಸ್ನ ಮಾಡಿ ಅಥವಾ ಒಂದು ಐನೂರು ವೀಡಿಯೋಸ್ನ ಮಾಡಿ, ಆ ಒಂದು ಐನೂರು ವೀಡಿಯೋಸಲ್ಲಿ ಮಿನಿಮಮ್ ಒಂದೊಂದು ವೀಡಿಯೋನು ಎರಡು ಅವರ್ ಓಡಿದ್ರು ಎಷ್ಟಾಗುತ್ತೆ, ಅಥವಾ ಒಂದು ಸಾವಿರ ವೀಡಿಯೋಸು ಒಂದೊಂದು ಅವರ್ ಓಡಿ ಒಂದು ನಾಲ್ಕು ಸಾವಿರದಿಂದ ಒಂದು ಐದು ಸಾವಿರ ಜನ ನೋಡಿದ್ರೆ ಎಷ್ಟೆಷ್ಟಾಗುತ್ತೆ, ಈ ಥರದ್ದೆಲ್ಲ ಕ್ಯಾಲ್ಕುಲೇಷನ್ ಹಾಕ್ಕೋಬೇಕಾಗುತ್ತೆ. ಯಾಕೆಂದರೆ ಈ ಒಂದು ಕ್ಯಾಲ್ಕುಲೇಷನ್ ಅನ್ನೋದು ಸೊ ನಮಗೆ ಸಂಬಂಧಪಟ್ಟಿದ್ದು, ವೈ ಟಿ ಸ್ಟುಡಿಯೋಗೆ ಸಂಬಂಧಪಟ್ಟಿದ್ದು. ಇಲ್ಲಿ ನಾವು ಕ್ಯಾಲ್ಕುಲೇಷನ್ ಹಾಕ್ಕೊಳ್ಳಬೇಕಾಗುತ್ತೆ. ನಮ್ಮ channel ಆರಂಭದಲ್ಲಿ ಯಾವ ಥರ ಇತ್ತು, ಈಗ ಯಾವ ಥರ ಇದೆ, ಮುಂದೆ ಯಾವ ಥರ ಇರುತ್ತೆ, ಯಾವ ಥರ ಅಪ್ಗ್ರೇಡ್ ನಾವು ಮಾಡ್ಕೋಬೇಕು, ನಾವು ಏನೆಲ್ಲ ಕಲ್ತ್ಕೋಬೇಕು, ಒಬ್ಬರಿಗೆ ಒಂದು ಆಡಿಯನ್ಸ್ಗೆ, ಒಂದು ನಿರ್ದಿಷ್ಟವಾದ ಸಮುದಾಯಕ್ಕೆ ನಾವು ಮಾಹಿತಿಯನ್ನು ತಿಳಿಸ್ಬೇಕಾದ್ರೆ ನಾವು ಫಸ್ಟ್ ಏನು ತಿಳ್ಕೊಂಡಿರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾವು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾವು ಎಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾವು ತಿಳ್ಕೊಂಡಿರ್ತಕ್ಕಂಥ ಮಾಹಿತಿಯನ್ನು ಜನರಿಗೆ ಯಾವ ಥರ ತಿಳಿಸ್ಕೊಡ್ಬೇಕು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಮ್ಮದೇ ಆದ ಒಂದು ಶೈಲಿಯಲ್ಲಿ ನಮ್ಮದೇ ಆದ ಒಂದು ವಾಕ್ಯ ರಚನೆಯನ್ನು ಮಾಡಿಕೊಂಡು ಆ ಒಂದು ಕಂಟೆಂಟ್ನ ಜನರಿಗೆ ಸುಲಭವಾಗಿ, ಅತಿ ಸುಲಭವಾಗಿ ತಿಳಿಸ್ಕೊಡೋದಂಥ ಪ್ರಯತ್ನಕ್ಕೆ ನಾವೆಲ್ಲರೂ ಸಹ ಬಿಗಿನರ್ಸ್ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ಸಹ ಕೈ ಹಾಕಬೇಕಾಗಿದೆ.
ಐಫೋನ್ ಇಲ್ಲ, ಕ್ಯಾಮ್ರಾ ಇಲ್ಲ, ಆದರೂ ವೀಡಿಯೋಸ್ ಮಾಡಲೇಬೇಕು, ಆದರೂ ಜನರಿಗೆ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಕೊಡಬೇಕು, ಒಳ್ಳೊಳ್ಳೆ ಕಂಟೆಂಟ್ನ ತರಬೇಕು ಅನ್ನೋದು ಪ್ರತಿಯೊಬ್ಬ ಈ ಬಿಗಿನರ್ಸ್ ಯೂಟ್ಯೂಬರ್ಕ ಒಂದು ಚಾಲೆಂಜ್ ಆಗಿರುತ್ತೆ. ಸೊ ಅವರ ಒಂದು ಡ್ರೀಮ್ ಅಂತಲೇ ನಾವು ಕರಿಬೋದು. ಅದರಲ್ಲೂ ನನ್ನಂಥ ಯೂಟ್ಯೂಬರ್ಸ್ಗೂ ಸಹ ಅದೇ ಥರ ಕಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ರೀತಿಯ ಒಂದು ಬ್ಯಾಕ್ಗ್ರೌಂಡ್ ಸ್ಕಿಲ್ಸ್ ಇಲ್ಲ, ಯಾವುದೇ ರೀತಿಯ ಒಂದು ಎಡಿಟಿಂಗ್ ಸ್ಕಿಲ್ಸ್ ಗೊತ್ತಿರೋದಿಲ್ಲ. ಸಾಕಷ್ಟು ಜನರಿಗೆ ಒಂದು ಸಮಸ್ಯೆ ಇದಾಗಿದೆ. ಆದರೂ ಯೂಟ್ಯೂಬಲ್ಲಿ ಒಂದು ಹೆಸರು ಮಾಡಲೇಬೇಕು, ಅರ್ನಿಂಗ್ಸ್ ಅದು ಒಂದು ಕಡೆ, ಬಟ್ ಹೆಸರನ್ನು ಮಾಡಲೇಬೇಕು, ಒಂದು ರೇಂಜ್ಗೆ ನಾವು ಸಹ ಬೆಳಿಬೇಕನ್ನೋ ಒಂದು ಪ್ರತಿಯೊಬ್ಬರ ಆಸೆ ಆಕಾಂಕ್ಷೆಗಳು ಇವತ್ತು ಪ್ರತಿಯೊಬ್ಬರಿಗೂ ಸಹ ಕಾಡ್ತಾ ಇರುತ್ತೆ. ಪ್ರತಿನಿತ್ಯ ಒಂದೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೋತಾ ಬನ್ನಿ. ಸೊ ಲಾಂಗ್ ವೀಡಿಯೋಸ್ನ ಮಾಡಿ, ಆದಷ್ಟು ಕನಿಷ್ಠ ಐದರಿಂದ ಹತ್ತು ನಿಮಿಷದ ಒಂದು ವೀಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡ್ಕೋತಾ ಬನ್ನಿ. ಕೆಲವರು ಬೇಗ ಸ್ಯಾಟಿಸ್ಫೈಡ್ ಆಗುತ್ತೆ, ಕೆಲವರು ಬೇಗ channel ಮಾನಿಟೈಸೇಷನ್ ಆಗುತ್ತೆ, ಕೆಲವರಿಗೆ ಲೇಟಾಗಿ ಮಾನಿಟೈಸೇಷನ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಾನಿಟೈಸೇಷನ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಬಟ್ ಕಂಟಿನ್ಯೂಟಿ ಇರಬೇಕು, ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಕಂಟಿನ್ಯೂಟಿ ಇರಬೇಕು. ಸೊ ನಿಮ್ಗೆ ಆಗಲೇ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಂಥ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನೀವು ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಫಾಲೋ ಅಪ್ ಮಾಡಬೇಕಾಗುತ್ತೆ ಈ ಒಂದು ಮಾಹಿತಿಯನ್ನು. ಸ್ಟೆಪ್ಸು ಆಗ್ಲಿಂದ ಏನು ಹೇಳ್ಕೊಟ್ಟೆ ಅದನ್ನು ಸ್ಟೆಪ್ಸ್ನ ಫಾಲೋ ಅಪ್ ಮಾಡಬೇಕಾಗುತ್ತೆ. ಟ್ಯಾಗ್ಸು, ಹ್ಯಾಶ್ ಟ್ಯಾಗ್ಸು ಮತ್ತು ವೈರಲ್ ವೀಡಿಯೋಸ್ಗೆ ಆಗಿರ್ತಕ್ಕಂಥ ಒಂದು ಟ್ಯಾಗ್ಸ್ ಆಗಿರ್ಬೋದು, ಮತ್ತು ಶೇರ್ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲವೂ ಮಾಡಿ ನಾನು channel ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವ್ಯೂಸ್ ಹೋಗ್ತಾ ಇಲ್ಲ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ. ಸೊ ನಾನು ಆ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ, ನಂದು ಸಹ ಅದೇ ಥರ ಆಗಿದೆ. ಬಟ್ ಆಟೋಮೆಟಿಕ್ಲಿ ಒಂದೊಂದು ವೀಡಿಯೋಸ್ನ ನಾವು ಚೆಕ್ ಮಾಡಿದಾಗ ಆಟೋಮೆಟಿಕ್ಲಿ ಸಾವಿರ, ಎರಡು ಸಾವಿರ ಜನ, ಹತ್ತು ಸಾವಿರ ಜನ, ಟ್ವೆಂಟಿ ಕೆ ಈ ಥರ ವ್ಯೂಸು ಜಾಸ್ತಿ ಬಂದಿರತಕ್ಕಂಥದ್ದು ಕಂಡು ಬಂದಿದೆ. ಇಲ್ಲಿ ನಾವು ಆ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಳೇಬೇಕಾಗಿದೆ. ಯಾರು channel ನ ನೋಡ್ತಾ ಇರ್ತೀರಾ, ಸೊ ಸಾಕಷ್ಟು ಜನ ಸ್ಕಿಪ್ ಮಾಡಿಬಿಡ್ತಾರೆ ಈ ಒಂದು ಇನ್ಫಾರ್ಮೇಷನ್ ಚೆನ್ನಾಗಿಲ್ಲ ಅಂತ. ಆ ಇನ್ಫಾರ್ಮೇಷನ್ ಯಾಕೆ ಚೆನ್ನಾಗಿರೋದಿಲ್ಲ? ಸ್ಟಾರ್ಟಿಂಗು ನಾವು ಬೇಸಿಕಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಮಾಹಿತಿ ಏನಿರುತ್ತೋ ಸ್ಟಾರ್ಟಿಂಗ್ಗೆ ಜನರಿಗೆ ಬೇಜಾರಾಗ್ಬಿಡುತ್ತೆ. ಸೊ ಸ್ಟಾರ್ಟ್ ನಾವಿನ್ನೂ ಬೆಳೆದಿಲ್ಲ, ಬೆಳೆದ ಮೇಲೆ ಒಂಥರ, ಬೆಳೆಯೋಕೆ ಮುಂಚೆ ಸ್ಟಾರ್ಟಿಂಗು ಏನನ್ನ ನಾವು ಮಾತಾಡ್ತೀವೋ, ಎಷ್ಟರ ಮಟ್ಟಿಗೆ ನಾವು ಅವ್ರ ಕಾಂಟ್ರಿಬ್ಯೂಷನ್ ಕೊಡ್ತೀವೋ ಒಂದು ಒಳ್ಳೆ ಇನ್ಫಾರ್ಮೇಷನ್ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಬೆಳೆದ ಮೇಲೆ ಒಂಥರ, ಬೆಳೆಯೋಕೆ ಮುಂಚೆ ಇಲ್ಲಿ ನಾವು ಅಬ್ಸರ್ವ್ ಮಾಡ್ತಕ್ಕಂಥದ್ದು, ತಿಳ್ಕೊಬೇಕಾಗಿರ್ತಕ್ಕಂಥ ವಿಚಾರ ಇಷ್ಟೇ. ಸೊ ನೀವು ನಿಮ್ಮ channel ಬೆಳೆಯೋಕೆ ಮುಂಚೆ ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ ಹಾಕ್ತಾ ಇದ್ರೆ ಏನು ಮಾಡಬೇಕು, ವೀಡಿಯೋಸ್ನ ಒಂದು ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. ಸೊ ಜನರಿಗೆ, ಆಡಿಯನ್ಸ್ಗೆ ಆದಷ್ಟು ವ್ಯಾಲ್ಯೂಬಲ್ ಇನ್ಫಾರ್ಮೇಷನ್ ನಾವು ಇಲ್ಲಿ ಕೊಡಬೇಕಾಗುತ್ತೆ. ಸೊ ಸ್ಟಾರ್ಟಿಂಗಲ್ಲೇ ನಾವು ಬೇಜಾರು ಮೂಡಿಸ್ಬಿಟ್ರೆ ಯಾರು ಸಹ ನಮ್ಮ channel ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ, ವ್ಯೂಸ್ ಸಹ ಆಟೋಮೆಟಿಕ್ಲಿ ಕಮ್ಮಿ ಆಗ್ಬಿಡುತ್ತೆ. ಅದೆಲ್ಲ ಬಿಡಿ. ಸೊ ನನ್ನ ಚಾನಲಲ್ಲಿ ಶೇಕಡ ತೊಂಬತ್ತೇಳರಷ್ಟು ಜನ ವೀಡಿಯೋಸ್ ನೋಡುವಂತಹ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, kannada ದ ಯೂಟ್ಯೂಬರ್ಸ್ ಯಾರೇ ಇದ್ದೀರಾ, ಒಂದೊಂದು ಅವಕಾಶ ಕೊಟ್ಟಿದ್ದಾರೆ ನಿಮಗೆ. ಸೊ ನನಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಆ ಒಂದು ಅವಕಾಶಕ್ಕೆ ಸಂಬಂಧಪಟ್ಟಂತೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಂಟ್ರಿಬ್ಯೂಷನ್ ನಾನು ಕೊಡ್ತೀನಿ ಇಲ್ಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.